ಚಂದ ಕಸ ಹುಡುಗ ಅಲ್ಲಿದಿಲ್ಲಿ ಇಲ್ಲಿದಿಲ್ಲಿ ನೋಡು, ಅದೆಲ್ಲ ಹಿಂದೆ ಹಂಗ ಉಳ್ದೈತಿ. ಈ ಕಡೆಯಿಂದ ಚಂದ ಉಳ್ಕೊಂಡು ಹೋಗಿ, ಈ ಕಡೆ ಎಲ್ಲ ಸ್ವಚ್ಛಂಗೆ. ಏನ್ ಕೆಲಸ ಮಾಡ್ತೀರಿ ಏನೋ, ಅದೆಲ್ಲ ಸ್ವಚ್ಛ ಹಿಂಗ್ ತಗೋ. ಅದೆಲ್ಲ ಕಸ ಏನ್ ಕಸ ಹುಡುಕ್ತಾಳೇನೋ, ಸ್ವಚ್ಛ ಹಿಂಗ್ ಹುಡುಗದೆಲ್ಲ. ಇನ್ನ ಮನ್ಯಾನ ಕೆಲಸ ಎಲ್ಲ ಹಂಗೆ ಕೂತೈತಿ. ಹೊತ್ತರ ನೆತ್ತಿಗೆ ಬತ್ತ, ಯಾವಾಗ ಅಡಿಗೆ ಮಾಡ್ತಾಳೋ ಯಾವಾಗ ಉಣ್ಣೋದು ಆಕತೇವೋ. ಬರೇ ಮುಂಜಾನೆ ಕಸ ಹುಡುಗೋದು ಆಗವಲ್ದು. ಇದ ಕಲ್ಸ್ಯಾರ
ಹುಡ್ಗಾತೇನ್ ತಗೋ ಯವ್ವ, ಹುಡ್ಗಾತೇನಲ್ಲ. ಅಷ್ಟಿದ್ರ ನೀ ಹುಡುಗ್ ಬಾ, ಕಟ್ಟಿ ಮ್ಯಾಲ್ ಕುಂತ ಯಾವಾಗ ನೋಡ್ರು ವಟ ವಟ ಅನ್ಕೊಂತಿರ್ತಿ.
ಯಾಕೆ ಮುಂಜಾನೆ ಮುಂಜಾನೆ ಒದ್ರಾಕತ್ತೀರಿ ಇಬ್ರು? ಅರೆ
ನಾ ಯಾಕೆ ಒದರ್ಲಿ, ನಿಮ್ಮ ಅವ್ವ ಒದ್ರಾತಾಳ ನೋಡ್, ಕೆಲಸ ಮಾಡಂಗಿಲ್ಲ ಹಂಗ್ ಮಾಡಂಗಿಲ್ಲ ಅಂತ.
ನೋಡು ಕಸ
ಬೆಳಗ್ಗಿಂದ ನಾನೇ ಕೆಲಸ ಮಾಡ್ತೇನಲ್ಲ.
ನೋಡಲ್ಲಿ ಕಸ ಹುಡುಕ್ತಾಳ. ಕಸ ಮುಂಜಾನೆ ಹಿಡಿದು ಇದ ಮಾಡಕತ್ತಾಳ, ನೆಟಾಸ್ಕೊಂಡ್ ಕಸ ಹುಡುಕ್ತಾಳ. ಗೂಟ ಹೆಂಗ್ ಬಡ್ದೈತೇನ ಸೊಂಟದಾಗ, ಒಂದು ಬಗ್ಗಿ ಕಸ ಹುಡ್ಗಕ್ ಆಗೋಲ್ ನೋಡು. ಹಿಂಗ ಕಸ ಹುಡುಗ್ರ ಮನಿ ಸ್ವಚ್ಛ ಆಕೈತೇನ? ಮುನ್
ಹೊಸ್ದಾಗ ಬಂದ್ರ ಬಿಡು, ಹಂಗೆಲ್ಲ ಬೈಬೇಡ.
ಅವ್ರ ಅಪ್ಪ ಅವನ ಮನ್ಯಾಗ ಇದ ಕಲ್ತಾಳನ, ಕಸ ಹುಡ್ಗಕ್ಕೂ ಬರಂಗಿಲ್ಲ.
ಕುಂತು ಮಾತಾಡೋದಲ್ರಿ, ಬಂದ್ ಹುಡುಗ್ರಿ ಗೊತ್ತಾಗ್ತೈತಿ ಹೆಂಗ್ ಹುಡುಗೋದಂತ.
ಅಯ್ಯಯ್ಯಯ್ಯ ಕಸ ಹುಡುಗ್ತಾಳ ಬೋಗಾನಿ ಮಾರಕ್ಕೆ. ತಾಯಿಲೆ ತೋರಿಸ್ತಾನೆ ನಿನ್ನ ಕಸ ಹುಡುಗದು. ತಗೊಂಬಾ ಕಸ ಹುಡುಗದು ಕಲ್ಸ್ಯಾರಿಲ್ಲ ನಿಮ್ಮವ್ವ ನಿಮ್ಮಪ್ಪ ನಿನಗೆ ಮನ್ಯಾಗ? ಹಿಂಗ ಹುಡುಗ್ತಾರ ಕಸ
ಹುಡುಗ್ರಿ ನೋಡ್ತೇನೆ ನಾನು, ಹುಡುಗ್ರಿ ನೋಡ್ತೇನೆ ನಾನು ಹೆಂಗ್
ನೋಡು. ಹಿಂಗ ಹಿಂಗೆಲ್ಲ ಸ್ವಚ್ಛ ಆಗ್ಬೇಕೆಲ್ಲ. ಹೊತ್ತು ಹೊಂಟಾನ್ ಹಿಡ್ದು ಇದ ಮಾಡಾಕತ್ತಾಳ. ಅಡ್ಗೆ ಯಾವಾಗ ಮಾಡ್ತಾಳೋ ಯಾವಾಗ ಉಣುದೋ. ಆ ಕಸ ಹುಡುಗಕ್ ಬರವಲ್ದು. ಒಂದು ಹೊತ್ತು ಹೊಂಟಾನ್ ಹಿಡ್ದು ಇದೆ ಹಿಂಗ್ ಹುಡುಗ್ಬೇಕು ಕಸ ಹಸನಂಗೆ ಹುಡುಗ್ತಾಳ.
ಹ್ಮ್ ಹದ್ನೆಂಟು ಗೋಳ ಮಾಡ್ಬಿಡ್ರಿ, ನಾನು ಸ್ವಲ್ಪ ರೊಟ್ಟಿ ಬಡದು ಬರ್ತೇನೆ ಅಷ್ಟ್ರ ಮಟ.
ಆ ನೋಡಪ್ಪ ನೀನ್ ಹೆಂಡತಿ ತೆಗ್ದು ನೋಡು ಒಂದಿಟ.
ಏ ಬಾಯ್ಲಿ ಬಾಯ್ಲಿ, ಏನು ನಡ್ಸಿರಿ ನೀವು ಇಲ್ಲಿ?
ಕಸ ಹುಡುಗದು ಮುಂಜಾನೆ ಹಿಡ್ದು ಹುಡುಗಾಕತ್ತಾಳ, ಒಂದ್ ಆಗವಲ್ದು. ಈಗ ಹಿಂಗ್ ಹುಡುಗವಾ ತೋರ್ಸಿದ್ರ ನನಗ ಅಲ್ಲಿಟ್ ಇಲ್ಲಿಟ್ ಎಲ್ಲ ಹುಡುಗತ್ ಹೇಳಿ ಹೋಗ್ಕಾಳ ನನಗ.
ನೀ ಎದಕ್ಕದೆ ಮನ್ಯಾಗ ಅವಾಗ ಕಸ ಹೊಡ್ದಾಕ ಅಷ್ಟೇ?
ನಾನು ಮಾಡಾಕತ್ತೀನಿಲ್ಲ, ಇವ್ರು ಎದ್ದು ಬಂದಾರ, ಹಂಗ್ ಹುಡುಕ್ತಿ ಹಿಂಗ್ ಹುಡುಕ್ತಿ. ನನ್ನ ಕೆಲಸ ಮಾಡ್ತೀನಿಲ್ಲ, ನಂಗೂ ಬರ್ತೈತಿ, ನಂಗೂ ನಮ್ಮ ಅವ್ವ ಅಪ್ಪ ಕಲ್ಸ್ಯಾರ.
ಹುಡುಗ ಕಸ ಹುಡಕ್ ಬರಂಗಿಲ್ಲ, ಕಸ ಹುಡುಗ ಹೇಳ್ಕೊಟ್ರೆ ಹಿಂಗೆ ಹುಡುಕ್ತೀನಿ ಕಸ. ನೀ ಮ್ಯಾಗ ನಿಂತು ಹಿಂಗೆ ಹಿಂಗೆ ಮಾಡಾಕತ್ತಿ ಕಸ,
ನಾ ಹುಡುಗುದ್ ಹಿಂಗ ನೋಡ್ರಿ, ಹಿಂಗ ಹುಡುಗಾಕಿನ.
ಹಿಂಗೆ ಹುಡುಕಿನ.
ಹ್ಮ್ ನೀವ ಹುಡ್ಕೋರಿಲ್ಲಂದ್ರ.
ಏಯ್ ಕೆಂಪಿ ಸಾರಿ ಕೇಳ್ಬಾ ಅವಾಗ. ಏಯ್ ಸಾರಿ ಕೇ ಸ್ವಲ್ಪ ಕೆಂಪದಾಳಲ್ಲ, ಅದಕ್ಕೆ ನಾಟಕ ಮಾಡ್ತಾಳಕಿ. ಬಾ ಈ ಕಡೆ ಬಾ, ನೀ ಕುಂದ್ರ ಬಾ, ಈ ಕಡೆ ಬಾ, ಈ ಕಡೆ ಬಾ, ಬಾ ನೀ ಕುಂದ್ರ ಬಾ, ಮಾಡೋ ಬಾಕಿ ಬಾ, ಬುದ್ಧಿ ಕಲಿಸ್ತೀನಿ ಬಾಕಿ ನೋಡಿ ಹೆಂಗೆ ಓದಿತೀನಿ ಒಳಗೆ ಹೋಗಿ ನೀ ಕುಂದ್ರ ಹೇಳ್ತೀನಿ. ಇದ್ಲತ್ತಿ ಬಿಟ್ಟಿನಿ, ಸ್ವಲ್ಪ ಕೆಂಪು ಅದಾಳ ನಾಟಕ ಮಾಡ್ತಾಳಕಿ.
ಕೆಂಪಿದ್ರೆ ಏನ್ ಹೊಟ್ಟಿಗೆ ತಿನ್ನಂಗಿಲ್ಲ ನಕಿ. ಕೆಂಪದಾಳತ್ತ ನೀನೇ ಮಿಚ್ಕೊಂಡಿ ಪಾಕಿ ಕೆಂಪದಾಳತ್ ಹೇಳಿ.
ಏನು ಗಂಟು ಬಿದ್ದು ನೀನು ಮೊದಲೇ ರಾಕಿಲ್ಲರ್ ಹೊತ್ತಿನ ಕಡೆ
ಆ ಹಂಗ್ಯಾಕೆ ಮಾಡ್ತೀನಿ? ಏನು ಸತ್ನ ಒಯ್ತೀನಿ ಎಲ್ಲ ತೊಗೊಂಡು.
ಹೇಳಿ.
ಆಯ್ ಕೊಡ್ಬಾ ಚಾಕ್ಲೇಟ್.
ಎರಡು ರೂಪಾಯಿ ತಗೋ, ನನಗೆ ಮೂರು ರೂಪಾಯಿ ಇಡು ಹೊಳ್ಳಿ. ಓ ಶೇಖ್, ವಾಲೇಕುಮ್ ಸಲಾಮ್ ಶೇಖ್.
हाँ, सलाम वालेकुम, सलाम वालेकुम।
ಈ ಕಡೆ ವಾಯ.
बकरी कहाँ मिलते हैं?
ಬಕ್ರಿ?
हाँ, बकरी
ಏ ಮೂವತ್ತು ಮರಿ ಕೇಳಕತ್ತಾನ, ಎಲ್ಲಿ ಸಿಗ್ತಾವ?
ಒಂತ್ ಮರಿ ಇವ್ರಿಗೆ ಯಾಕೆ ಒಂತ್ ಮರಿ ಪ್ಯಾಂಟ್ ಹಾಕೋದಿಲ್ಲ ತಳಗಿವ.
ಹಾಂ, ಕೈಕು ಕೈಕು ಓ ಬಕ್ರಿ ಕೈಕು.
ಏ ಅಣ್ಣ, ಬೂದ್ಯಾಳೆಲ್ಲ ಹೋಗಿ ದೇವ್ರ ಮಾಡಕ್ಕಿರ್ಬೇಕು.
ಅಲೆ ಬೂದಾಳ ಮಾಡ್ತಾರ ಅಲ್ಲೇ ಅವ್ರೇನ?
हमको चाहिए, हमको चाहिए
ಹ್ಞೂ
ಅಲೆ ದುಬೈದ ಒಲೆ ಅವ, ಅವಾಗೆಲ್ಲಿ ಬೂದಾಳೆಲ್ಲ ಗೊತ್ತಿರ್ತಾಳ.
बकरी। बकरे कहाँ मिलते हैं?
ಇಲ್ಲ ಬೀರಪ್ಪ ಹೊಲ್ದ ಸಿಗಲ್ಲ.
ಹಾಂ, ನಮ್ಮ ಬೇರೆ ಕಡೆ ಸಿಗ್ತಾವ ತಡಿ.
सच में मिलते क्या जी?
ಆ ಮಿಲ್ತಾ ಮಿಲ್ತಾ ಎತ್ತ ಲಂಬ ಎತ್ತ ಬಡ ಮೋಟಾ ಮೋಟಾ ಉಧರ್.
ಹಾ, ಬಡ ಬಡ.
हाँ,
ಹೊಸ್ತಾ ಬಂದ್ರಲ್ಲ ಹಂಗೆ ನಾಟಕ ಮಾಡ್ತೀವಿ ಬಿಡ್ಬೆ, ಮುಂದೆ ಸರಿಯಾಗಿ ಕಾಣಲ್ಲ.
ಅಯ್ಯಪ್ಪ, ಈಗ ಹತ್ತಿಡ್ಲಿಲ್ಲ ಅಂದ್ರೆ ಚಂದ ಇರ್ತಾಳ ಆಕಿ.
ಶೇಖ, ನೀವು ಒಂಟಿ ತಂದಿಲ್ಲ ಒಂಟಿ?
ಹಾಂ,
ಒಂಟಿ नहीं है, हमारे घंटी है, बचती क्या?
ಏ
ಏಯ್, ಅದು ಡೋಲ್ ಅನ್ನ ಬಾರ್ಸಾಕ ಏನ್ ಮಾತಾಡ್ತಿಲ್ಲ?
ಏ ಬಿಡು ಹೋಮ್ರೆ, ಬಾ ಸುಮ್ ಬಾ.
ಒಂಟಿ ಗಂಟಿ.
ಒಂಟಿ ಬೋಲೆ ತೋ ಊಟ್ ಊಟ್.
ಹಾ
ऊंट हमारे घर के पीछे है।
ಅಣ್ಣ, ಇವ್ರ ಊರಾಗ ಒಂಟಿ ಪಂಟಿ ಎಲ್ಲ ಸಿಗ್ತಾವ.
ಹಾಂ ಹಾಂ,
ಅಲ್ಲೇ ಬಕ್ರಿ ಖರೀದಿ ಮಾಡ್ಬಿಟ್ಟು ಇಲ್ಯಾಕೆ ಬಂದ ನೀವು ಬಕ್ರಿ ಖರೀದಿ ಮಾಡಾಕ? ಹ್ಞೂ ಮತ್ತೆ ಅಣ್ಣ ಕೇಳು ಕೇಳು.
ಹೌದು ನೋಡಲ್ಲ, ಬರೋಬರಿ ನಿಂದು. ನೇ ಶೇಖ್, ಈಗ ದುಬೈ ಮೇ ಒಂಟಿ ಮಿಲ್ತೆ, ನೀವ್ಯಾಕೆ ಇಲ್ಲಿ ಬಂದ್ರಿ?
ಹ್ಞೂ
ऊंट ऊंट,
ಹಾಂ, ಊಂಟ್ ಮಿಲ್ತೆ
ಹಾಂ
हाँ हाँ,
ಸಿಗ್ತಾವಲ್ಲ, ನೀವ್ಯಾಕೆ ಇಲ್ಲಿ ಬಂದ್ರಿ ಬಕ್ರಿಗೆ?
हम इधर से बकरी लेके जाते, उधर ऊंट है ना, ऊंट का बकरी के क्रॉस करते,
ಹಾಂ ಹಾಂ ಹಾಂ,
ಅಣ್ಣ, ಕ್ರಾಸ್ ಅಂದ್ರ ಅಣ್ಣ
ऊंट का बकरी होते।
ಅಲ್ಲ ಬಕ್ರಿಯರ ಇಟ್ಟು ಊಟರ ಇಟ್ಟು ಈ ಎರಡು ಹೈಟ್ ಹೆಂಗೆ ಮ್ಯಾಚ್ ಮಾಡ್ತೀರಿ ನೀವು?
ಏನು
हम टेबल रख के मैनेजमेंट करती है। चलो जी, दिखा, चलो
ಬಾ,
ಅಣ್ಣ, ಏನು ಹೇಳತ್ತನ?
जी।
ಯಾವ ಏನೋ ಹೇಳ್ತಾನೆ ಬಾರ ಮರ ಸುಮ್ಮ ಅಲ್ಲಿ ಇದು ಕೊಡ್ಸು ಬಾ, ಮರಿ ಕೊಡ್ಸನ. ಹಾಂ, ಇಲ್ಲೇ ಅದ
ಓ ಬಾಣ.
ಬೀರಪ್ಪ. ಇವರು ದುಬೈದಿಂದ ಬಂದ
ಆರಾಮ ಹಚ್ಚಿಗವ, ಆರಾಮ ನೋಡು.
ಆರಾಮಪ್ಪ, ನೀ ಆರಾಮದಿಯಾ?
ಅಲ್ಲ, ಇವರು ದುಬೈದಿಂದ ಬಂದಾರ ಶೇಖ.
ಹಾ.
ಅವಂಗ ಇದು ಬೇಕತ್ತ ಒಂದು ಮರಿ, ಅದಕ್ಕೆ ಕರ್ಕೊಂಬಂದೆ ನಿನ್ನ ಬೇಲಿ.
ಹಾಂ, ಅದ ಅದ ಕೊಡಮಲ್ರಿ. ಹ್ಞೂ
ಇವರು ಬೀರು, ಇವನ ಹೆಸರು ಬೀರು.
ಬೀರು ಬೀರು.
ಹಾಂ,
बीर हम नहीं पीती, हम जाती जाती।
ಏ ಯಾ ಜಾತಿ ಗೀತಿ ಮಾತಾಡತ್ತಲ್ಲ.
ಏ ಜಾತಿ ಪಾತಿ ಮಾತಾಡಕತ್ತ ನೀವು? ಜಾತಿ
ಏ ಕಡ್ದು ಬಿಡ್ತೀನಿ ಸಣ್ಣಾಗ ಜಾ.
है?
ಜಾತಿ ಅಂದ್ರೆ ಅದು ಅಲ್ವೋ, ಜಾತಿ ಅಂದ್ರೆ ಅವ್ನು ಹೊಕ್ಕಿನ ಅಂದಂಗ.
ಹಾ ಹಂಗ
ಹಂಗಂದ್ರ
क्या मारने को आ रहा है?
ಐದು ನಿಮಿಷ ಐದು ನಿಮಿಷ ಸುಮಾರು ಕುಂದ್ರ ಮಾರ. ಅವಂಗ ಅವ್ನ್ ಕನ್ನಡ ಬರಲ್ಲ ಹೋ ಮಾರ.
ಜಾತಿ ಗೀತಿ ಮಾತಾಡ್ತಾನಲ್ರಿ. ಹೌದ್ರಿ.
हम बीर नहीं पीती, जाती जाती।
ದುಬೈದಾಗ ಏ ಅವನು ಎಲ್ಲಿ
ಮತ್ತೆ ಅಲ್ಲೇ
ಮತ್ತೆ ಜಾತಿ ಗೀತಿ
ಜಾತಿ ನಡಿ,
ಮಾತಾಡ್ತಲ್ಲ ಒಮ್ರೆ.
ಅನ್ನಕತ್ತಾನಲ್ರಿ ಅವ.
ಏ ನಡಿ ನಡಿ ತೋರ್ಸ್ ನಡೀನಿ.
बकरे बकरे लेने को आया मैं।
ಬಕ್ರಿ ದಿಕ್ಕಾತ ಉದರ ಉದರ್.
ಅಲ್ಲಿ ಅದ ಬಾ, ದೊಡ್ಡ ದೊಡ್ಡದ
उधर बड़ा बड़ा अच्छा है, ये चाहिए मेरे को, ये चाहिए।
ಏ ನೈ ಇವು ಬೇಕತ್ತ ಅವಂಗ.
ಏನೈತ್ರಿ?
ಓಯ್, ಯುವಕರು ಸನ ಹೋದ ಕಲಾಸೆ ನಿನ್ನ ಮುಕ್ಕಳ ಕೂಡ ಹಾಕ್ತಾರ ಅವ್ರು.
क्या बोल रहे?
ಏ ನಾ ಏ ಹೇಳ ಕೊಡಂಗಿಲ್ಲಪ್ಪ.
ಓ ಬೊಂಬೈನೇ
हाँ,
ಹಾ,
ಓ ಡಾಲ್ತೆ.
नहीं चाहिए, नहीं चाहिए मेरे को, नहीं चाहिए।
ಹಿಂದೆ ನಡಿ.
ಅಡ್ಸು ಮಗ ನೋಡ್ರಿ, ಚಪ್ಪಲಿ ಅಂತ ಹಾಕೊಂಡ್ ಹ್ಞೂ. ದುಬೈದಾಗ ಎಲ್ಲರೂ ಸೌಕರ್ಯ ಅದ.
ಏ ಇಲ್ಲದ ನೋಡ್ರಿ.
ಹಾಂ, ದಕ್ಕೋ ದಕ್ಕೋ, ಇಲ್ಲಿ ಅದಾವಲ್ಲ ಇವೇ.
ಆಯ್ಚ
ಹೆಚ್ಚ ಅಲ್ಲ, ಅಲ್ಲಿ ಅದಾವ ನೋಡ್ರಿ. ಯಾವ ತೋರ್ಸು ಬೀರು.
ಇವೆಲ್ಲ ನೋಡ್ರಿ ಇವೇ. ಸಣ್ಣ ಮರಿ ತೋತ ಅಂತ ಹೇಳ್ರಿ.
ಓ ಓ ಲೇತೆ ಬಚ್ಚ.
ऊंट के नीचे मर जाते।
ಅವು ದೊಡ್ಡ ಬೇಕತ್ತ ಅವಂಗ.
बड़ा चाहिए, बड़ा चाहिए।
ಹಾ ಹಾ ಹಾ,
ನೀವೇ ಬಗ್ಗೆ ಬಿಡ್ಬೇಕಿಲ್ರಿ.
ಓ ಐಸಾ ಬೋಲ್ತೆ
अच्छा।
ಚಲೋ ಚಲೋ ಬೇಕಾ ತೋರ್ಕಿನ.
ಇಲ್ಲ ಚಲೋ ಅದ. ನಮ್ಮ ಏನ್ ರೇಟ್ ಮಾತಾಡ್ತಾನ್ರಿ ಅವ?
ಏ ಅವ ಎಟ್ಟಿದ್ರು ತಗೋತಾನ, ರೊಕ್ಕ ಇಟ್ಟಿರ್ತಾವ ಅವ್ರ ಕಡೆ.
ಹಾ ಚೊಡ್ಡ ಪಡ್ಡ ಎಲ್ಲ ಬಂಗಾರ ಇಟ್ಕೊಂಡು ಅಡ್ಡಾಡ್ತಾರ ಕೇಳಿದ್ದೆ ನಾ ಅವಾಗೆಲ್ಲ.
ಸು ದುಬೈದಾರ ಶೇಖ ಅವ.
ಯವ್ವ ಬರ್ರಿ ಬರ್ರಿ.
ಯಾಕೆ ನಿಮ್ಮ ಅವ್ವ ಕರೆಯಾಕತ್ತಿಲ್ಲ?
ಏ ಚಿಗಾಗ ಸ್ವಲ್ಪ ಮಾಹಿತಿ ಇರ್ತದ ಅವ್ರ ಬಗ್ಗೆ.
ಹಾಂ ಹಾಂ ಕರಿ.
बकरी क्या खाती?
ಏ ಲಂಡ್ ಕಾತಿ ಲಂಡ್.
हाँ लैंड मतलब
ಏ ಮೆಕ್ಕಿನ ಮೆಕ್ಕಿತಾನೆ ಲಂಡಿಗೆ ಏನಂದ ಲಂಡೆ ಅಂತಾರಿಲ್ಲೋ?
ಏನ್ ನಮ್ಗೇನು ಹಿಂದಿ ಗೊತ್ತ್ರಿ? ನಾ ಇಂಗ್ಲೀಷ್ನಾಗ ಮಾತು ಇಂಗ್ಲೀಷ್ನಾಗ ಮಾತಾಡ ಮಾತಾಡ್ತೇನೆ ಇಂಗ್ಲೀಷ್ನಾಗ.
ಓ ಮೆಕ್ಕಿತಾನೆ ಇಂಗ್ಲೀಷ್ನಾಗ ಹೇಳು ಏನಂತಾರ ಅದಕ್ಕೆ?
I love you
I love you too bye.
ಹಾಂ
ಮತ್ತೆ ಇಂಗ್ಲೀಷ್ ರೀ.
ला क्या खाती?
ಈ ಮೆಕ್ಕಿತಾನೆ ಲಂಡಿಗೆ I love you ಅಂತಾರ. ಇವ ನೋಡು
I love you ಭಾರಿ ಒಣ ಹಂಗ I love you land ಭಾರಿ ಹಿಂಗದ್ರ ಮತ್ತು
ಅಲ್ಲ ಮೆಕ್ಕಿತಾನೆ ಲಂಡಿಗೆ I love you ಅಂತಾರ. ಓ ಲಂಡ್ Land ಐಸ ಹೊತ್ತೆ ಗುಂಡು ಗುಂಡ ಓ ಬಿಳಿದ ಅದಂಗೆ ತಿಂತಾವು.
I like you. ओ एप्पल एप्पल खाती क्या?
ಹಾ ಆ್ಯಪಲ್ ಆ್ಯಪಲ್ ಕಾಯ್ತಿ.
ಒಳಗ ಲಂಡ ಸುತ್ತ ಮುಳ್ಳ.
ಏ ಮೆಕ್ಕಿತಾನೆ ಇಲ್ಲೇ ಸುಮ್ಮನೆ ಇರು. ನಿಮ್ಮ ಅವ್ವ ಬಂದ್ ನೋಡ ಕೇಳ ರೇಟ್ ಏನ.
ಅವ ಆಡ್ ತೋತ್ನ ಬಂದಾರ ಶೇಖ.
ಏ ಚಿಗವ ಒಂದ್ ರೇಟ್ ಬಗೆಹರ್ಸ್.
मेरे को ये चाहिए, लाल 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 चाहिए।
ಹಾಂ, ಏನ್ ಅನ್ನಕತ್ತಾನ್ರಿ ಅವ?
ಏ ವಯಸ್ಸನೇ ಏ ಎಲ್ಲ ಇವ
ಏನ್ ಅನ್ನಕತ್ತಾನ್ರಿ ಅವ? ಏನ
नहीं नहीं नहीं, बकरी लाल चाहिए।
ಈಕಿ
ಏನಂದಾರ ಅವ?
ಈಗ ಏನದ ಅಣ್ಣ?
ಈಕಿ ಬೇಕಾತ್ ನೀನ್ ಹೆಂಡ್ತಿ.
आ, आ, क्या
ಹೊಡಿಬೇಡ ಹೊಡಿಬೇಡ, ಅಯ್ಯಪ್ಪ ಹೊಡಿಬಾರ್ದು. ಏಯ್ ಅವ್ ಏನ್ರ ಆಯ್ತ ಪೊಲೀಸ್ ಹಿಡ್ಕೊಂಡ್ ಹೋಗ್ತಾರಲ್ಲ ನಿಮ್ಮನ್ನ.
क्या बोल रहे?
ಅಕ್ಕಿ ಬೇಕಾ?
ಐಸಾ ನೈ ಬೋಲ್ನಾಕ.
हमारे हमारे को बकरी का कलर लाल चाहिए हम बोल रहे हैं।
ಏ
ಓ ಕಲರ್ ಲಾಲ,
ಏನಂತ್ರಿ?
हाँ
ಇವು ಕಲರ್ ಕೆಂಪನು ಬೇಕತ್ತ ಅವಂಗ.
ಯಾ ಕ್ಯಾಂಪನ್ ಇಲ್ರಿ, ಇವೇ ಇಲ್ಲ ಆಡಿಲ್ಲ ನೋಡ್ರಿ ಮನ್ಯಾಗ ಆಡಿಲ್ಲ ಬರ್ರಿ.
ಹಂಗ ಹೇಳ್ಬೇಕಿಲ್ಲ ಮಗ.
ಏ ಬಂದಾರ ಬಾರ ಒಬ್ಬಿರು.
ಮತ್ತೇನು
ಬಾರೋ ನಮ್ಮ ಶಾಪ್ ಏನು ಕಮಿಷನ್ ಕಮಿಷನ್
ಹ್ಞೂ ಅದ್ರ ಸಂಬಂಧ ನಾವು ಬಂದ ಕಮಿಷನ್ ಸುಮ್ಮನೆ ಹಿಂಗೆ ಮಾಡೋದು. ಬಾರ ಅಂದ್ರೆ ನೋಡು.
मार रहे
ಮತ್ತೇನ್ರಿ
ಓ ಓ ಬೋಲೋ ಜೇ ಶೆಟ ಸಾವ್ಕಾಸ ಚಂದ ಹೇಳೋಂಗ.
सब छोड़ो, मेरे को लाल बकरी चाहिए।
ಏ ಇದು ಬೇಕಲ್ಲ, ಇದು ಬೇಕತ್ ನೋಡ ಅವಂಗ.
हाँ हाँ,
ಇದು ಬೇಕಾ?
ಹಾ
ಇಪ್ಪತ್ತೈದು ಸಾವಿರ ಕೊಡ್ರಿ.
ಹಾ
ಹಾ ನಿಮ್ಮ ಅವನ್ ಕೇಳು ಅಮರ ಮೊದಲು ಮನ್ಯಾಗ.
क्या बोल रहे?
ಯಾವ ಇಪ್ಪತ್ತೈದು ಹೇಳೀನಿ.
ಏಪ ಅವ ದುಬೈದಿಂದ ಬಂದಾನ, ಅವ್ನಿಗೆ ಇಲ್ಲಿ ರೇಟ್ ಏನು ಗೊತ್ತಿರ್ತಾವು?
ಹಾಂ
ಹೇಳೋದಕ್ಕೆ ಹೆಚ್ಚಿಗೆ ಹೇಳ, ಒಂದು ಹತ್ತು ಲಕ್ಷ ರೂಪಾಯಿ ಹೇಳ, ಒಂದು ಐದಕ್ಕರ ಬರ್ತಾನ.
ಐದು ನಿಮಿಷ ತಡಿ.
ಡಿಸ್ಕಷನ್ ಡಿಸ್ಕಷನ್
ಹತ್ತು ಲಕ್ಷ ಯಾವ್ದು ಕೊಡ್ತಾನೆ ಬೇ? ಇದು ಕೋಡಿಲ್ಲ, ಇದಕ್ಕೆ ಹೊಂತಿಗೆ ಇದು ಕೋಡಿಲ್ಲ ಆಡ ಆಡ ಗೋಳ್ ಆಡಿ ನಿಮ್ಗೆ
ಬೋಳ ಐತಿ ಅದು, ಬೋಳ ಕೋಡೆ ಇಲ್ಲ ಅದಕ್ಕೆ.
ಅವ್ನಿಗೆ ಎಲ್ಲಿ ರೇಟ್ ಗೊತ್ತಿರ್ತಾವ?
ಪಾಂಚ್ ಲಾಕ್ ಪಾಂಚ್ ಲಾಕ್ ಬೋಲ್ ರೇ.
पांच लाख, दो लाख दो ऊँट आएगा हमारे दुबई में।
हाँ पाँच लाख. हाँ
हाँ
ಏಟ್ ಕೊಡ್ತಾನ ಕೇಳ್ರಿ.
अब कितना बोलो ಏಟು?
ಹಾಂ
दो हजार।
ಹಾ ಎಟ್ಟದವ?
ಹಾಂ ಇವ ತೀರಾ ಹೇಳ್ತಾನು
क्या बोल रहे?
ಹಂಗೆ ಹಂಗೆ ಒಳ್ಳೆ ಎರಡು ಸಾವಿರ ಆತ,
ಅಚ್ಚಾ ಅಚ್ಚಾ. ಹಾ
अच्छा अच्छा,
ಎರಡು ಸಾವಿರ ಆತು ಅವ ಹೇಗೋತಾನ.
ಏಟಂತ್ರಿ?
ಎರಡು ಸಾವಿರ ಆತು
ಇದು ಹದಿನೈದು ಸಾವಿರ ರೂಪಾಯಿ ಆಡೈತ್ರಿ ಇದು.
ಪಂದ್ರ ಹಜಾರ್ ಬೋಲ್ ರೇ ಹೋ.
ನಾಲ್ಕು ಮರಿ ಐತೈತೆ ಅದು, ನಾಲ್ಕು
हाँ
हाँ
ಮರಿ.
चर्बी नहीं है उसके पास।
ಒಂದೇ ಸಲ ಈತಂದ್ರ ನಾಲ್ಕು ಮರಿ ಈತದ್, ನಾಲ್ಕು ಮರಿ.
हमारा बड़ा बड़ा है ना, लंबा लंबा है ऊंट है, उसके साथ क्रॉस करेंगे मैम, करते हम।
ಏನಿ ಏನ್ರ ಕ್ರಾಸರ ಮಾಡು, ಕ್ರಾಸರ ಮಾಡು.
ए बरोबर है वो बच्चा बच्चा आता ना बच्चा
हाँ
ಚಾರ್ ಚಾರ್ ಆತಿ.
उनका चार आते ನಾಲ್ಕು ಬರ್ತಾವು.
ऊंट का चार आते।
ಏ ಬಕ್ರೇಕ
ಹದಿನೈದು ಸಾವಿರ ಕೊಡ್ತೀನಿ ಹದಿನೈದು ಸಾವಿರ ಒಂದು ರೂಪಾಯಿ ಯಾಕವ?
ಏನ್ರ ಬಗೆಹರಿಸ್ಕೊಡು.
ಹದಿನೈದು ಸಾವಿರ ರೂಪಾಯಿ
ಹ್ಞೂ ಅದನ್ನ ಹೆಂಡತಿ ಆಡೈತಿ ಮಾತ್ರ ಅಕ್ಕಿ ಕೊಡ್ಬೇಕು ರಾತ್ರಿ.
ಹಾಂ ರಾತ್ರಿ
ಹ್ಞೂ ಎಣಿಸ್ ಬರ್ಬೇಕು ನೋಟ.
क्या बोल रहे?
ಪಂದ್ರ ಪಂದ್ರ ಹಜಾರು.
ಏ ಶೇ ಕೊಡು ಅಮರ, ನಿನ್ನ ಬಗ್ಗೆ ಬಾ ಏನೋ ಕೊಟ್ಟು ಹೋಗಿ ಹೋದ ಕಡೆ ಏನು ಚಿಕ್ಕಿಟ್ ಕಿಟಿ ಕೊಡ್ತಾನ ಅಮರ, ಅವ್ರು ಎಲ್ಲ ದುಡಿತಿರ್ತಾರೆ ಎಲ್ಲ ದಿಲ್ಲಿ.
ಹ್ಞೂ ನಾವು ಅಂದಂಗೆ ಅವ ಕೊಡ್ಬೇಕಲ್ಲ. ಕೊಡ್ತಾನ ತಡಿ, ಏಟ ಕೊಡ.
इसमें बीस हजार आई थी,
ಹಾಂ
ಹಾಂ ಹಾಂ ಹಾಂ
पांच पांच तू लेती, फिफ्टीन उसको देती।
ಹಾಂ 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 ಹಾಂ
ಹಾಂ ಯಾ ಯಾ
ಏಟ್ರಿ ರೊಕ್ಕ ನಿಮ್ಗೆ ಯಾಕೆ ಕೊಡತ್ತೆ? ಏ ರೊಕ್ಕ ಕೊಡತ್ತೆ, ಆಡ್
ತಡಿ ತಡಿ.
ಏ
ನಮ್ಮದು, ಆಡ್ ನಮ್ಮದವು.
ಏ
ಸೋಮ ಬೀರಪ್ಪ, ನಿಂದ ಎಲ್ಲ ಬಗೆಹರಿಸಿ ಸುಮಾರು ಕುಂದ್ರು.
दे उसको दे, उसको दे, उसको दे दो, उसको दे दो,
ಅಲ್ಲ, ಇಟ್ಟತನ ಮಾತಾಡಿ ಹೇಳಿ ಅವ್ನು ಕರ್ಕೊಂಬಂದೇವಿ ಹಿಂಗೆ ಅನ್ನೋದ.
ಮತ್ತೆ ಎಲ್ಲ ಏ ದೇತು ದೇತು
ಅಲ್ರಿ, ಆಡ್ ನಮ್ಮದು, ನಿಮ್ಗೆ ರೊಕ್ಕ ಕೊಡತ್ತಲ್ಲವ.
ಒಂದು ನಿಮಿಷ ತಡಿ, ನೀ ಏಟ್ ಹೇಳಿ? ಹದಿನೈದು ಸಾವಿರ ಹೇಳಿಲ್ಲ, ಹದಿನೈದು ಸಾವಿರ ಕೊಡ್ತೀವಿ ಸುಮಾರು ಯಾರು.
ಸೈಡ್ ಕೊಟ್ಬಿಡು.
ಐದು ಸಾವಿರ
ಹಾಂ
और बकरी हमारे चाहिए,
ತಡಿ, ಓ ರೊಕ್ಕ ಕೊಡು, ರೊಕ್ಕ ಕೊಡು.
ಏ ಇಲ್ಲದ ಹೋಗ, ಇಲ್ಲದ ನೋಡ್ಗ, ತೋರಕ ತೋರಕ.
पैसा दे दिया ना।
ಹಾಂ ಬೀರಪ್ಪ ಸ್ವಲ್ಪ ಉಗುಳು ಹಚ್ಚು, ಸಿಕ್ಕೊಳತ್ತ ನೋಟ.
ಅವು ದುಬೈದಿಂದ ಬಂದನಲ್ಲ ಅವ, ಎ ಟಿ ಎಮ್ದಾಗ ಹೊಸ ಕಟ್ಟಿ ಕಟ್ಟಿ ನೋಡಿ ತಗದಾನ.
ಏ ಅವ್ರದ್ದು ಎಲ್ಲ ಮಷೀನ್ ಹೊಸ, ಅವ್ರ ಕಿಶೆದಾಗ ಇರ್ಬೇಕು ಮಷೀನ್.
ಮಷಿನ್ ದೊಡ್ಡ ಸಾವ್ಕಾರ ದುಬೈದಾಗ.
ಬರ ನೀ ಎಣಸವ ನಮ ನಮ
ತಗೋರ್ವ. ನೀ ಅರ್ಧ ಎಣಸು, ನಾ ಅರ್ಧ ಎಣಸು.
ಈಗ ಇರ್ತಾರ ಬಿಡು, ಅವ್ರ ಸುಳ್ಳು ಹೇಳ್ತಾರೇನು?
ಅಯ್ಯಪ್ಪ, ಏನು
ಲೆಕ್ಕ ಬೇಕಲ್ಲ ನಮಗ.
ನಮ್ಮ ಅಪ್ಪ
ಅಲ್ಲ,
ಹಾ ಹ್ಞೂ
ಕರ್ಲಿ ಅಪ್ಪ ಅಪ್ಪ ಒಂದಿಷ್ಟು ಎಣಸ್ತಿದ್ದ.
ಬಾ ಬಾ ಬಾ, ಏನು ಒಂದು ಅಲ್ಲೋ
ಏ ಬಿಡು ಕಾಕ ಮಲ್ಯ ಮತ್ತೆ
बकरी हमारे को चाहिए,
ಏ ತಡಿ, ಓ ರೊಕ್ಕ ಎಣ್ಸಕತ್ತೇವಿ.
ಅಲ್ಲ, ಏನು ಒಂದು ಕೋಟಿ ರೂಪಾಯಿ ಎನಿಸ್ದಂಗೆ ಆಯ್ತಲ್ಲ ಮರ.
पैसा दे दी,
ಅಕ್ಕಿ ಅರ್ಧ ಅಕ್ಕಿ ಅರ್ಧ ಎನ್ಸಾಕತ್ತಾರ ಇವರು.
ಹನ್ನೊಂದು ಕಟ್ಟು ಮಾಡ್ಯಾರಪ್ಪ.
ನೋಟ್ ಹರ ನೋಡ್ರಿ.
ಅದನ್ನ ಕೊಟ್ಟು ಬಿಡೋದನ್ನ ಹೊಳ್ಳಿ
ಹರಿದ್
ತಗೋರು ಒಮರತ್ತ
ನಡೆಯಂಗಿಲ್ಲದು.
ಅವ್ನು ಅದೇಂಗೆ ಹರಿತಿಲಿ?
ಇಲ್ಲಿ ಬಿಡು, ಒಮ್ಮೆ ನಡೆಸ್ತ ಬಿಡು, ನಾ ಜೇಟ್ ಪಟ್ಟಚ್ಚಿ
हमारे को बकरी चाहिए।
ತಡಿ ಓ ಮಾರಿ
ಏಯ್ ತಡೇಪ್ಪ, ಏನ್ ಹೆಣ್ಮಕ್ಳ ಹಾಕೊಂಡು ಏನ್
क्या जे
ಪಾಂಚ್ ಮಿನಿಟ್ ಅಭಿ, ಪಾಂಚ್ ಮಿನಿಟ್.
ಓಡಾಡ್ತಾನ ಇವ?
ಏ ಬಳ
ಹದಿನೈದು ಅದಾವ, ತೋ ತೋ ಒಳಗಿಡು.
ಹಾ ಹದಿನೈದು. ಹಾ ಗಂಟೆಲ್ಲ ಅಕ್ಕಿ ಕೈ ಕೊಡು, ಶೇಂಗಾ ಆಟ ನನಗಿಡು.
ಇಲ್ಲ ಕೊಡು, ಅವಂಕ ಕೊಡು, ಅವ ಕೊಡ್ತಾಳ ಕೊಡು,
ಎಷ್ಟು ಚಂದ ಕೊಟ್ಟಲ್ಲ ಮತ್ತೆ ಅಕ್ಕಿ ಕೈಯಾಗ.
ಅವ ಕೊಡ್ತಾಳ ಕೊಡು, ಕೊಡು ಒಳಗೆ ಕೊಡು ಆಕಿಂಗೆ.
ತಾ. ಹಾ ಯಾಕೆ ನಾ ಇಟ್ಕೋತೀನಲ್ಲ, ಇರ್ಲಿ ನಾನು ಅಂತೇಳಿ.
ಏನಾರು ಮಾಡ್ತಾರ
ಯಾರ ಇಟ್ಕೋರ ಮರ, ನಮ್ಮ ಮರಿ ಕೊಡ್ರಿ ಕಡೆ ಹೋಲವ.
ಗಂಟು ಕೊಡ್ತಾನ ಆಕೆ ಕೈಯಾಗ.
ಬರ್ರಿ, ಚಾ ಬರ್ರಿ ಶೇಟ್, ಬಕ್ರಿ ಬರ್ತಾ ಬರ್ರಿ, ಚಾ ಚಾ ಕುಡು ಬರ್ರಿ, ಚಾ
ಐದು ಸಾವಿರ ಬಂದು ಇಲ್ಲ.
क्या बोल रहे हैं?
ಹಾ.
ಇದು ठंडा पियेंगे, ठंडा धूप है ना,
ಸುಡ್ದೇನಿ ಸುಡ್ದೇನಿ ಸುಡ್ದೇನಿ.
ಚಾ ತೇ ಚಾ ತೊಂಬ ಬಾ ಶೇಟ್, ಚಾ
बहुत बिसल है ना, बिसल धूप है ना.
वो बहुत हीट है हमारे पास भी है, बहुत बहुत भी हीट है, इधर भी हीट है।
हाँ अमर,
अच्छे है ना बकरी, अच्छे है ना,
हाँ मस्त नंबर वन.
ಏಕ್ ನಂಬರ್ ಬಕ್ರಿ
एक नंबर है।
ಹಾಲ ಎಡ್ಡೆಡ್ ಚರಿಗೆ ಹಿಂಡ್ತದ ಆಡದ.
ಹ್ಞೂ
ऊंट का जाएगा है ना उसका पास, ऊंट का दो दो ऊंट।
ಆಯ್ತು ಬಿಡು ಮಾರ, ಏನು ತಲಿ
ठीक है,
ಜೋಕಾಲಿ
ಜೋಕಾಲಿ ಜೋಕ್.
बैठ बैठ।
ಏ ಆಡ್ ಶೇಖ್ ಸಾಬ್ ಆಡ ನಾ ಕೇಳ್ತು.
ಏ ಕುಂದ್ರತಾನ ಕುಂದ್ರಸು, ಕುಂದ್ರತಾನ ಕುಂದ್ರಸು.
ಇಲ್ಲ ನಿಂದ್ರ ಶೇಕ್ ಕುಂದ್ರ ಬಾ ಕುಂದ್ರ ಶೇಕ್.
ಶಪ್ಪ, ನಾ ಶೇಕ್ ನೋಡಿ ಹೆಂಗೆ ಜೋಕಾಲಿ ಆಡತಾನೆ. ಅಯ್ಯಪ್ಪ,
ಏಯ್
ಏಯ್ ಕಾಲು ಎತ್ತಬೇಡ, ಕಾಲು ತಳಬಿಡು, ಕಾಲು ತಳಬಿಡು. ಹೋ, ಏನ್ ನೋಡೋದು ಬತ್ತು ನೀನು ಎಂತಿಂತ.
ಕೂತು ಎರಡು ಕಾಲು ಹಚ್ಚಿಡಿ.
ಯಾಕ ಏ ತೂ ಬರ್ಬಿಡು, ಏ ಬಿರು, ಏಯಪ್ಪ, ಏ ಏ ಅವ್ನು ಏನೇನ್ ನೋಡೋದು ಬಸ್.
ಏ ಏ
ಏ ಕಾಲ್ ತಳಗಿಳು ಸೋಸೇಕ.
ಅಣ್ಣ ಹಿಂದೆ ಹೇಳು ಅಣ್ಣ, ಗೊತ್ತಾಗಲ್ಲ.
ಓ ಪಾವ್ ಪಾವನ್, ಏ ಅವ್ನು ನೀವು ಎಲ್ಲ ಕಾಣ್ಸಕತ್ನಲ್ಲ ಒಲೆ ಅವ.
अच्छा अच्छा
ಅಲ್ಲಿ ಮುಂದಿಂದ್ರು ನಾ ತೂಗ್ತೀನಿ ನೋಡಕತ್ತೆ.
अच्छा अच्छा अच्छा,
ಏನ ಇಟ್ಟ್ಯಾಕ ಅನ್ಸಕತ್ರಿ?
अरे अच्छा अच्छा।
ನೋಡಲ್ಲಿ ನೋಡಿ ಹೆಂಗಾಯ್ತು. ಯಪ್ಪ ಬೀರು, ಯಾ ಬೀರು, ಏನಾಯ್ತು? ನಡಿ ನೋಡು, ನಡಿ.
ओ बीरू,
ಬೀರಪ್ಪ, ಏ ಬೀರು,
क्या हुआ क्या हुआ क्या हुआ क्या हुआ
ಏನಕ್ಕೆ ಯಾವ ತೋರ್ಸ್ಬಾರ್ದು ತೋರ್ಸಿದಲ್ಲ ನೀನು.
क्या हुआ क्या हुआ क्या हुआ
ನೋಡ್ಬಾರ್ದು, ನೋಡಿದ್ರೆ ಹಿಂಗೆ ಹಾಕದ್ ನೋಡಿ. ನೀರ್ ತೋರೋ ಸ್ವಲ್ಪ ಸ್ವಲ್ಪ ಮೋತಿ ಹೊಡಿ, ಎಲ್ಲಿ ಹೊಡಿಯತಿ? ಏ ಹೇಳು ಬಿರು, ಹೆಸರ ನೋಡು.
आ! क्या हुआ?
ಹೇಳು ಹೇಳು ಮಾರ್ರೆ.
ಏನಾಯ್ತು ಅಮ್ಮನ ಮನೆ ಹೆಂಗ್ ಬಿದ್ದೆ?
ಏನು ಒಮ್ಮಲೆ ಒಮ್ಮಲೆ ನಾವು ನೋಡಿದೇವಲ್ಲ,
ಒಂಟಿ ಕಾಲ.
ಒಂಟಿ ಕಾಲು ಇಲ್ಲಪ್ಪ.
ಒಂಟಿ ಕಾಲಲ್ಲ, ಎರಡು ಗುಡ್ಡ ಕರಿ, ಎರಡು ಗುಡ್ಡ.
क्या हुआ क्या हुआ क्या हुआ?
ಏ ನೀ ಏನು ಒಮ್ಮರೆ ಚಡ್ಡಿ ಪಡ್ಡಿ ಹಾಕ ನೀವು ಬಿಡಿಸಿ
ನೈ ನೈ ಒಳಗ.
आओ ऐसा क्या जी, हमारा दुबई में बहुत हिट हुए, हिट होएगा ना, इसलिए बार हम नहीं पहना जाता।
ಹಾ ಹಾ ಹಾ
ಚಡ್ಡಿ ಗಿಡ್ಡಿ ಹಾಕೋರಿ, ಯಾರ ಸಾಯ್ ಹೊಡಿದ್ರಿ?
ಹಾ ಅಂದರ್ ಕೂಸ್ತು ಡಾಲ.
ओ हमारे दुबई में बहुत हिट हिट होएगा ना,
ಹಾ
ದುಬೈನಾಗ ಇಲ್ಲಿ ಹೀಟ್ ಐತೇನ್ರಿ?
ಹಾ ನೀ ಅವನ ಸಾವಡೆ ನಡಿ.
ಸಣ್ಣ ಗಾಳಿ ಬೀಸಿ ಯಾರ ಸಾಯ್ ಹೊಡಿದ್ರಿ?
बकर तंडा तंडा
ಎಂಟು ತೊಲಿ ಬಂಗಾರ ಹಾಕೇನ್ರಿ ಒಳಗೆ.
ತಂಡ ಕುಡ್ದಾಗ ಆಯ್ತಪ್ಪ ನಮ್ಗೆ.
ಇರೋ ಏನೋ ಕುಡಿಸ್ತೀನಿ ಅಂತ ಅದು
ಅಲ್ಲೇ ಕುಡಿಸ್ತೀನಿ ಬರ್ರಿ, ತೊಗೊಂಬರ್ರಿ ಆಡ ಬರ್ರಿ. ಓ ಶೇಕ್ ಯಾಕೆ ಅಲ್ಯಾಕ ನಿಂತ? ಓ ಶೇಕ್ ಯಾಕೆ ಅಲ್ಯಾಕ ನಿಂತಲ್ರಿ? ಓ ಶೇಖರ್ ಬರ್ರಿ, ಯಾಕ್ರಿ
ಏ ಬರ್ತಾನ ಬರ್ರಿ ಬರ್ರಿ. ಯಾಕೆ ಕಾಲಿಗೆ ಸೀತಿರ್ಲ ಹೇತ್ಕೊಂಡ್ ಗೀತ್ಕೊಂಡ್ ನೋಡು ನೀನು.
ಬರ್ರಿ, ಇಲ್ಲಿ ಯಾಕೆ ನಿಂತೀರಿ ಬರ್ರಿ.
तुम जाओ हम आएगा।
ಇಲ್ಲಿ ನೋಡಿ ಬರ್ರಿ, ಶೇಕ್ ಆಡ್ ಮರಿ ಇದಾನ ಇಲ್ಲಿ ನೋಡ್ರಿ.
ओ ये किधर क्या
ಒಳಗ್ ತ ಒಳಗ್ ತಪ್ಪಲ ಗಿಪ್ಪಲ ಕಡ್ಡನೇನ್ರಿ? ಆಡ್ ಮರಿ ಬೆನ್ನ ಇವನಿಗೆ
ಅಲ್ಲ ತುಡುಕ್ ಗಿಡುಕ್ ಮಾಡಾಕತ್ತಿದ್ದೆ ಮತ್ತಿನ್ನ.
हम जाती हम जाती।
ಮತ್ತ ಜಾತಿ ಗೀತಿ ಅಂದನಲ್ರಿ ಅವ ಕೊ
ಏ ಜಾತಿ ಅಂದ್ರೆ ಹೊಕ್ಕಿನ ನಂಗೆ ಮಾರ ಕಳ್ಸಿ ಕಳ್ಸಿ ಬರ್ತೀನಿ, ಕಳ್ಸಿ ಬರ್ತೀನಿ ತಡಿ, ಕಳ್ಸಿ ಬರ್ತೀನಿ.
ಹಾ ಜಾತಿ ಜಾತಿ
ಬಾ ಸಂತಿ ಕಳ್ಸ್ ಬಾ. ಹಿಡ್ತಮ್ಮ ಸಂತಿ ತಗೊಂಬಾ. ಸಂತಿಗೆ ಹೋಗಿ ಒಂದು ಐದ್ನೂರು ರೂಪಾಯಿ ಅದ.
ಸಂತಿ ಹೋಗಿ ಸಂತಿ ತರ್ರೆ?
ಹ್ಞೂ ಕಾಯಿಪಲ್ಲೆ ಮನ್ಯಾಗ ಕಿರಾಣಿ ಸಂತಿ ಎಲ್ಲ ಆಗೈತಪ್ಪ.
ಏನು ಸಂತಿ? ಹ್ಞೂ
ಎಣ್ಣೆ ಬೆಲ್ಲ ಒಂದಿಟ್ಟು ಶೇಂಗಾ ಎಲ್ಲ ತಗೊಂಬಾ ಒಂದಿಟ್ಟು ಹೋಗಿ. ಇಲ್ಲಿ ಇವತ್ತು ಯಾವಾರ
ಈ ಹತ್ತು ಸಾವಿರ ರೂಪಾಯಿ ತಂಬ.
ಹತ್ತು ಸಾವಿರ ಅದಕ್ಕಪ್ಪ ಸಂತಿಗೆ?
ಮತ್ತು ಹತ್ತು ಸಾವಿರ ರೂಪಾಯಿ ಎಲ್ಲ ಎಲ್ಲ ಕಿಲೋ ಕಿಲೋ ತರ್ತೀನಿ.
ಏ ಬ್ಯಾಡಪ್ಪ, ಇಟ್ರೊಳಗ ಇಲ್ಲ ಇಲ್ಲ ಬೇಡ, ಇಟ್ಟ ಐದ್ನೂರು ರೂಪಾಯಿದಾಗ ಸಂತಿ ಮಾಡ್ಕೊಂಬಾ.
ಒಂದು ವರ್ಷ ತಂದ್ಬಿಡ್ತೀನಲ್ಲ,
ಹೆಚ್ಚು ತಂದ್ರ ಅಂದ್ರೆ ಎಲ್ಲ ಹೆಚ್ಚಿಗೆ ಆಗಿ ಮಾಡಿ ಕುಂದಿರ್ತಾಳೆ ಆಕೆ ಮನ್ಯಾಗ. ಆಕೇನು ಇಟ್ಟು ಚಂದಾಗಿ ಸಂಸಾರ ಮಾಡಾಕಿದ.
ಎರಡು ನೂರು ರೂಪಾಯಿ ನನಗೆ ಖರ್ಚಿಗೆ ಹೆಚ್ಚು ಕಮ್ಮಿ ಏನ್ರ ಬೇಕಾದ್ರೆ.
ತಿನ್ನಾಕೈತಿ ಉಣ್ಣಾಕೈತಿ ಮನ್ಯಾಗ ಆಯ್ತು, ಜೋಳ ಕಾಳು ಅದಾವ, ಸಂತಿ ತೊಗೊಂಬರ್ತೀವಿ ಸಾಕು. ಮತ್ತೆ ಅದು ನಿನಗೆ ಅದಕ್ಕೆ ಮತ್ತೆ ರೊಕ್ಕ?
ಗಂಡ್ಮಗ ಅದೀನಿ, ಸ್ವಲ್ಪ ಏನ್ರ ಹೆಚ್ಚು ಕಮ್ಮಿ ನೀರು ತಾರ ಅದು ಒಂದು ಅದಾವ
ನನ್ ಕಡೆ ಎಲ್ಲೈತಿ ಎಲ್ಲ, ಅವ್ವನ್ ಕಡೆ ಕೊಟ್ಟಿಲ್ಲ ನೀದಾಗಲೇ.
ತರ್ತೀನಿ.
ಹೋಗಿಯಪ್ಪ ಹೋಗು ಮಾಡ್ಕೊಂಬಾ.
ಹ್ಞೂ
ಆಕಿನ ಮಾರಿ ನೋಡ್ಕೊತ ಬತ್ ನಿತ್ರ ನಿನಗೇನು ಬರ್ತತಿ? ಹೋಗು.
ಮತ್ತೆ ಯಾರು ಮಾರಿ ನೋಡ್ಲ? ನಾನು ಹೆಂಡ್ತಿ ಮಾರಿ ನೋಡ್ಲಾರ. ಬಾಯ್
ಹ್ಞೂ ಚಂದನ ಮಾರಿ ನೋಡಿಪ್ಪ, ನೋಡ್ಕೊಂಡು ಹೋಗು ಹೋಗು.
ಬಾಯ್, ಏನ್ರ ಬೇಕಾ ನಿನಗೆ?
ಹ್ಞೂ ಹೇಳವ ಹೋಗು ತಗೊಂಬಾ. ಏನು ಕೇಳ್ತಾನ.
ಮನ್ಯಾಗ ಖರ್ಚಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ನ್ಯಾಲಿಗೆ ಕೈ ಚುಟ್ ಚುಟು ಅನ್ನಕತ್ತಾವು. ಹ್ಞೂ
ಬಾರೋಣ, ಭಾಳ ದಿವಸ ಆಯ್ತು ಬಂದಿಲ್ಲಲ್ಲ.
ಎಲ್ಲಿ ರೊಕ್ಕ ಬೇಕಲ್ಲಪ್ಪ, ಅದೇ ಡೇಸ್ ಬ್ಲ್ಯಾಕ್ ತಾ ಒಂದು ಕೊಟ್ರತ.
ಎಷ್ಟು ಬೇಕಣ್ಣ? ನಲ್ವತ್ತು ರೂಪಾಯಿ ಹೋಣ.
ಟಿಪ್ಸ್ ಇಟ್ಕೋ, ಟಿಪ್ಸ್ ನಂಗೆ ಬೇಡ, ಟಿಪ್ಸ್ ಇಟ್ಕೋ.
ಓ ಅಣ್ಣ, ನೀನೇ ನಲ್ವತ್ತು ರೂಪಾಯಿ ನಂಗೆ ಕೊಡ್ಬೇಕು.
ನಾನೇ ಕೊಡ್ಬೇಕಾ?
ಹಾಂ
ನಾ ಇಲ್ಲ ಅದ್ರಾಗ ಉಳ್ದ ಅನ್ಕೊಂಡು.
ಹೋಗೋಣ
ಅಪ್ಪಿ ಗ್ಲಾಸ್ ತಾ ಅಪ್ಪಿ, ಅದ್ರಾಗ ಅದು ಸ್ನ್ಯಾಕ್ಸ ಇನ್ನೊಂದು ಒಂದೇ ಇನ್ನೊಂದು ತಾಪಿ ನಮ್ಮ ದೋಸ್ತನ ಜೊತೆ ಕುಡಿತೇನೆ.
ಬಾರೋ ಅಣ್ಣ, ತಗೋರೋ.
ಸ್ನ್ಯಾಕ್ಸ್ ಏನಾರ ಐತೇನಪ್ಪಿ? ಇನ್ನೊಂದು ಎರಡು ಕೊಡಪ್ಪಿ, ನಾ ಏನು ವಲ್ಲೇನಲ್ಲ. Thanks ಅಪ್ಪಿ, ನಡೀತೀನಪ್ಪಿ. ಕುಡಿಯೋ ಕುಡಿ ಕುಡಿ, ಸ್ನ್ಯಾಕ್ಸ್ ತಗೋ. ನಾ ಕುಡಿ ಮಟ್ಟ ಕುಡಿಯಂಗಿಲ್ಲ ನೀ, ನಿನಗೋಸ್ಕರ ಕುಡಿತೀನಿ ದೋಸ್ತ. ತೋ ನೀನು ತೋ ಶಿವ,
ನಂಗೆ ಗೊತ್ತಿಲ್ಲ ನನಗೆ ಒತ್ತೆ ಇಟ್ಕೊಂಡು ಕುಡಮ ಮರ ಹೆಂಗಾರ ಮಾಡಿ
ನೀ ಕುಡಿಯೋ ದೋಸ್ತ, ಕುಡಿ, ನೀ ಕುಡಿ, ನಾ ಏನು ಹೇಳ್ತೀನಿ, ನೀ ಕುಡಿ ದೋಸ್ತ, ಕುಡಿ ದೋಸ್ತ, ನೀ ಕುಡಿ, ನೀ ಕುಡಿ, ಬೇಡ ಅಲ್ಲ ಕುಡಿನಾ. ನನಗೆ ಇಲ್ಲಿ ತನ ಮಗ ನಾನು ನಿನ್ನ ಬಿಟ್ಟು ಯಾವತ್ತೂ ಕುಡುದಿಲ್ಲ, ನಿನ್ನ ಜೊತೆನೇ ಕೂತ್ ಕುಡಿತೀನ. ನೀ ಕುಡಿ, ಏನು ಬೇಕು ನಿನಗೆ? ಕುಡಿ ದೋಸ್ತ ಕುಡಿ. ಯಾರ್ಲಿ ನಿಮ್ಮ?
ನಿಮ್ ದೋಸ್ತರು
ನನ್ನ ನಿನ್ನ ದೋಸ್ತು.
ಎಲ್ಲಿ ದೋಸ್ತ? ಹೆಂಗ್ ದೋಸ್ತ?
ನೀನೇ ಹೇಳೋದು ಕುಡಿ ದೋಸ್ತ ಕುಡಿ ದೋಸ್ತ ಅಂದಿ, ನಾವು ಕುಡ್ದೇವಿ.
ನೀನೇ ಕರ್ಕ ದೋಸ್ತ ಕುಡಿ ಅಂದ್ರೆ ದೋ ಕುಡಿ ದೋಸ್ತ ಕುಡ್ದು.
ನಮ್ಮ ದೋಸ್ತ ಕೇಳಾಕತ್ತಿದ್ದಾನ.
ಎಲ್ಲ ನಿಮ್ ದೋಸ್ತ.
ಏ ಎಲ್ಲ ನಿಮ್ಮ ದೋಸ್ತೆ.
ಬಾ ಮಗನ, ಚೀಲ ತಗೋ, ಚೀಲ ತಗೋ, ತಗೋ ಚೀಲ
ಚೀಲ ಏ ಚೀಲ
ಟಚ್. ಎರಡು ನೂರು ರೂಪಾಯಿನ ನಮ್ಮ ಮನ್ಯಾಗ ಒಂದು ರೂಪಾಯಿ ಕೊಡೋಕೆ ಒದ್ದಾಡ್ತಾರ ನಮ್ಗೆ.
ನಾವು ದೋಸ್ತರು ದೋಸ್ತರ.
ಟಚ್ ಯಾವ ಸರ್ಬಿಡ್ತ, ಏಯ್ ಸರ್ಬಿಡ್ತಾರ ಕೆಂಪಿ ರೊಕ್ಕ ಇವ ಮಗ ಎರಡು ನೂರು ರೂಪಾಯಿ ಕಸ್ಕೊಂಡ ನನ್ನ ಪಾಕೆಟ್ ನಾನು. ಏ ಕೆಂಪಿ ರೊಕ್ಕ ತುಂಬ.
ಸಂತೆ ಮಾಡ್ಕೊಂಬಾ ಅಂತ ಹೇಳಿ ಐದ್ನೂರು ರೂಪಾಯಿ ಕೊಟ್ಟೇನಿ, ಮತ್ತೆ ಇವನ್ ತಗೊಂಬಂದೆ ಏನ್ ಸಂತಿ?
ಯಾರ್ರೀ ಇವ?
ಇವ ರೊಕ್ಕ ಕಸ್ಕೊಂಡ ನಾನು ಮುನ್ನೂರು ರೂಪಾಯಿ ಕಸ್ಕೊಂಡನ. ಏನು ಏನು ಎಲ್ಲಿ ಹೊಂಟಿ
ಸಂತೆ ಕೊಂಡು ತಗೊಂಬಂದೆ ಏನ್ ಇವ್ನಿಗೆ ಎರಡ್ನೂರು ರೂಪಾಯಿ ಕೊಟ್ಟು?
ಅಂತ ಕೊಂಡೆ ತಂದಿನ ಮಗ.
ಏನ್ ಹಿಂಗ್ ಜೋತಾಡ್ಲಾಕತ್ತ ನೀವ?
ಏ Kempi, I love you.
ಹಾ.
ಏ ಯಾರಿಗೆ ಲವ್ you ಅಂತ ಹೇಳ್ತೇನ್ರಿ ಇವ?
I love you.
ಕುಡ್ದು ನಿಶೆ ಹೆಚ್ಚಾಗಿತ್ ನೋಡ ಅವನಿಗೆ, I love ಹೇಳಕತ್ತಾನ.
ಏ ಯಾರಿಗೆ ಎಲ್ಲ ಬಂದಾಗತ್ತಿಲ್ಲ?
ಗಂಡ ಅದಾನ ಇಲ್ಲೇ,
ನನ್
Kempi.
ನನಗೆಲ್ಲ ಅಂತೀನಿ
ಸೊಸಿ ಅದಾಳಕಿ, ಸೊಸಿ ನಂದು.
ಕುತ್ತಿಗೆ ಚಿಕ್ ಬಿಡ್ತೀನ.
ನೋಡತ್ತಿ.
ಯಾರಿಗೆ ಎಲ್ಲ ಬಂದಾಗತ್ತಿಲ್ಲ ಇಲ್ಲಿ?
Kempi, I love you.
ಬಡಗಿ ತಾರೋ ಲಾಂಗಿ.
ಏ ತಗೋ ತಗೋರ,
ನನ್ನ ಹೆಂಡ್ತಿಗೆ
ಏ ಕೆಂಪಿ,
ತಗೋ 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 ಬಡಗಿ ಹಾಕ ಅವನಿಗೆ ಒಂದೆರಡು.
ಹಾಕ್ರಿ ಒಂದೆರಡ.
ಹಾ, ಇಲ್ಲಿ ಮನಿಗೆ ಬಂದು I love ಹೇಳ್ತಾನ.
ನನ್ನ ನನ್ನ ಹೆಂಡ್ತಿ ಲವ್.
ಹಾ, ಬಿಡು ಬಿಡು ಇನ್ನೊಂದೆರಡು
ನಾವು ಕುಡ್ಕೋತ ಕೂತಿದ್ದ, ಇವ ಕುಡಿಬಾರ್ದ, ನಾವು ಕುಡ್ ಕುಡಿ ಕುಡಿ ಅಂದ ನಮ್ಗ ನಮ್ ಕುಡಿ ಕುಡಿ ಅಂದ ನಾವು ಕುಡ್ದು ಬಿಟ್ಟೇವಿ ದಾರು.
ನೀನ್ ಯಾಟ್ರ ನಿಂದ್ರ ಮೊದಲ.
ಕುಡಿ ಕುಡಿಯದ ಕುಡಿದ್ ಬಿಟ್ಟೇನ?
ಹಾ.
ಕುಡಿ ಕುಡಿಯದ ಕುಡಿದ್ ಬಿಟ್ಟೇನ?
ಎಲ್ಲೋ ಎದ ಕೂಡ ಅಲ್ಲಿ.
ನೀ ಕುಡಿ ಅಂದಿಕ್ಕ ಅವ್ರು ಕುಡ್ದಾರಿಲ್ಲ.
ಯಾರು ಕುಡಿ ಅಂದಾರ? ಯಾರು ಕುಡಿ ಅಂದಾರ? ನಾ ನಮ್ ದೋಸ್ತಿಗೆ ಹೇಳತ್ತಿದ್ದೇನ.
ಯಾರು ಯಾರು ಇಲ್ಲ, ಯಾರು ಇದ್ದಿಲ್ಲ
ಮತ್ತೆ ಇವ್ನ್ ಯಾರು?
ನಮ್ ದೋಸ್ತ್ ಸತ್ತ, ನಮ್ಮ ಅವ್ನಿಗೆ ಹೇಳತ್ತಿದ್ದೇನ ಕುಂದಿರ್ಸ್ಕೊಂಡು.
ಅಲ್ಲಿ, ಯಾರು ಇದ್ದಿದ್ದಿಲ್ಲ. ನಮ್ ಕುಡಿ ಕುಡಿ ಅಂದ ಕುಡ್ದೇವ್ ನಾವು.
ಏ ಕೆಂಪಿ, ಲವ್ you.
ನಾನ್ ತುಡು ಮಾಡಿ ಪ್ಯಾಕೆಟ್.
ಕೊಡು, ಒಂದೆರಡು ಕೊಡು. ತುರ್ಸು ತುರ್ಸು ಗಡ್ಡ್ಯಾಗ ಇವನಿಗೆ.
ಯಾಕೆ ಇವ್ನ್ ಯಾಕೆ ಬಿಡತ್ತಿ?
ಮತ್ತ ನನ್ನ ಹೆಂಡತಿಗೆ
ಯಾಕೆ ಏನ್ ಹೇಳ್ತಾನ ನೋಡ್ರಿ ಅವ.
ಚಲೋ ನಿನ್
ಇದೊಂದ್ಸಲ ತಪ್ಪು ಮಾಡ್ರೆ ಕುಡ್ದಕ್ಕೆ ಬಿಟ್ಟು ಬಿಟ್ರೆ ಒಂದ್ಸಲ.
ಏನೋ
ರೊಕ್ಕ ಕೊಟ್ರಿ ಕರ್ಕೊಂಡವ್ರಿ.
ಹ್ಮ್
ರೊಕ್ಕ ನಾ ಕುಡ ಕುಡಿ ಅಂದ ಕುಡ್ದೇವ್ ನಾವು.
ಹ್ಮ್
ಏ ಒಳಗೆ ಕಿರಿಕಿರಿ ಐತಲ್ಲ ನಿನಗ.
ಅವ್ನ್ ಗಾಯ್ದು ಬಾಯ ತುರ್ಕ ಬಾಯ ತುರ್ಕ ತಳಗ ಬರ್ತಾ ಹೇಳ್ತೀನ.
ಈ ಕಡೆ ಕೆರಿಕಿರಿ ಕೊಡು.
ರೊಕ್ಕ ಉಳಿಸ್ತಿರಿಲ್ಲ, ಎಲ್ಲದು ಇದೇ ಬರಲ್ಲ ನಿಮ್ದು.
ತಾಪ ತಾಯಿ ಕಡೆ, ತಾಯಿ ಕಡೆ
ನಿನಗ ಅರ್ಥ ಆಗತ್ತಿಲ್ಲ.
ಯವ ತೇವ ಯವ ಯವ.
ನೋಡಕ್.
ರೊಕ್ಕ ತಾರಪ್ಪ ತಾಯಿಲೆ.
ತಗೊಂಡಿ ತಗೊಂಡಿ.
ನಿನ್ನ ವೈದ ರೊಕ್ಕ ಕೊಟ್ಟಕಿನ
ಏ ನನ್ನ ಯಾಕ್ರೋ ಏ.
ನಿನ್ನ ಹುಗದಿಟ್ಟು ಬರ್ಲಿ. ನನ್ನ ಮನೆಗೆ ಬಂದು ನನ್ನ ಸೊಸಿ ಮೇಲೆ ಕಣ್ಣು ಹಾಕ್ತೇವನ ನಿನ್ನ ಕುಣ್ಯಾಗಿಟ್ಟು ಕುಣ್ಕೋತ ಬರ್ಲಿ. ಹಾ, ನಿನ್ನ ಮಾರ್ಯಾಗ ಮಣ್ಣು ತುಂಬಲಿ. ನಿನ್ನ ಹೋಗ್ತಿ ಇಲ್ಲ ಕಡೆ, ನನ್ನ ಮನಿನೇ ಬಂದೈತೇನೆ ಮತ್ತೆ ಬಂದ್ನಲ್ಲ ಇವ.
Kempi, ಏ ಕೆಂಪಿ.
ನೀನು ಬಿಡ್ರಿ ಒಂದೆರಡು. ಹಾಕ್ ಹಾಕ ಹಾಕ ಜಜ್ಜ.